ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಬೇಗನೆ ಬರಲಿಕ್ಕಿರುವ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ನಿಮಗಾಗಿ, ನಿಮ್ಮ ಕುಟುಂಬಕ್ಕಾಗಿ ಪ್ರಾರ್ಥಿಸ್ತಾ ಇದ್ದೇನೆ. ನೀವು ಕ್ಷೇಮದಿಂದ, ಆರೋಗ್ಯದಿಂದ, ಓ ಸ್ತೋತ್ರ, ಕರ್ತನು ನಿಮ್ಮ ಜೀವಿತದಲ್ಲಿ ಅನೇಕ ಅತ್ಯದ್ಭುತಗಳನ್ನು ಮಾಡಿದ್ದಾರೆಂಬುದಾಗಿ ನಾನು ನಂಬುತ್ತಾ ಇದ್ದೇನೆ. ಈ ದಿನ ಕೂಡ ನಾವು ದೇವರ ವಾಕ್ಯವನ್ನು ಧ್ಯಾನಿಸೋಣ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ, ಕಳೆದು ಹೋದದ್ದನ್ನು ಹುಡುಕುವ ಕರ್ತನು. ಅದಕ್ಕೆ ಆಧಾರವಾಗಿ ಲೂಕನ ಬರೆದ ಸುವಾರ್ತೆ 19ನೇ ಅಧ್ಯಾಯ 10ನೇ ವಚನ, ಮನುಷ್ಯ ಕುಮಾರನು ಕೆಟ್ಟು ಹೋಗಿರುವುದನ್ನು ಹುಡುಕಿ ರಕ್ಷಿಸುವುದಕ್ಕೆ ಬಂದನು ಎಂದು ಹೇಳಿದನು. ನೋಡ್ರಿ, ಈ ಲೂಕನ ಬರೆದ ಸುವಾರ್ತೆ 15ನೇ ಅಧ್ಯಾಯದಲ್ಲಿ ಕಳೆದುಕೊಂಡಂಥ ಮೂರು ಸಂಗತಿಗಳನ್ನು ನೋಡುತ್ತೇವೆ. ಕಳೆದು ಹೋದ ಕುರಿಯನ್ನು ನೋಡುತ್ತೇವೆ, ಕಳೆದು ಹೋದ ನಾಣ್ಯವನ್ನು ನೋಡ್ತೇವೆ, ಇನ್ನೊಂದು ಕಡೆ ಕಳೆದು ಹೋದ ಮಗನ ಕುರಿತಾಗಿ ನಾವು ನೋಡ್ತೇವೆ. ನೋಡ್ರಿ, ನಮ್ಮ ಜೀವನದಲ್ಲಿ ಯಾವುದನ್ನಾದರೂ ಯಾವ ಸಮಯದಲ್ಲಾದರೂ ನಾವು ಕಳೆದುಕೊಳ್ಳಬಹುದು. ಯಾರು ಬೇಕಾದರೂ ಏನನ್ನಾದರೂ ಕಳೆದುಕೊಳ್ಳಬಹುದು. ಈ ಲೂಕನ ಬರೆದ ಸುವಾರ್ತೆ 15ನೇ ಅಧ್ಯಾಯದಲ್ಲಿ ಕುರುಬನು ಕುರಿಗಳನ್ನು ಕಳೆದುಕೊಂಡನು, ಸ್ತ್ರೀಯು ಪಾವಲಿಯನ್ನು ಕಳೆದುಕೊಂಡಳು, ಪ್ರೀತಿಯ ತಂದೆ ಮಗನನ್ನು ಕಳೆದುಕೊಂಡನು. ನೋಡ್ರಿ, ಒಳ್ಳೆಯ ಕುರುಬ 100 ಕುರಿಗಳಲ್ಲಿ ಒಂದು ಕುರಿಯನ್ನು ಕಳ್ಕೊಂಡನಂತೆ. ಅಂದರೆ 1% ನಷ್ಟ ಅವನಿಗೆ. ಒಬ್ಬ ಸ್ತ್ರೀ ತನ್ನ 10 ಪಾವಲಿಗಳಲ್ಲಿ ಒಂದನ್ನು ಕಳ್ಕೊಂಡಳು. 100ರಲ್ಲಿ 10 ಭಾಗ, ಅಂದರೆ 10ರಲ್ಲಿ ಒಂದು ಭಾಗ, 10% ನಷ್ಟ. ಕುರುಬನಿಗೆ 1% ನಷ್ಟ, ಸ್ತೋತ್ರ. ಆ ಪಾವಲಿ ಕಳ್ಕೊಂಡವರಿಗೆ 10% ನಷ್ಟ. ಪ್ರೀತಿಯ ತಂದೆ, ಅವನಿಗೆ ಎಷ್ಟು ಮಕ್ಕಳಿದ್ರು? 2 ಮಕ್ಕಳಿದ್ರು. ಆ ಮಕ್ಕಳನ್ನು ಕಳ್ಕೊಂಡ್ರು, ಅಂದರೆ 50% ನಷ್ಟ. ನೋಡ್ರಿ, ಇವತ್ತು ನಮ್ಮ ಜೀವಿತದಲ್ಲಿ ಕೂಡ ಅನೇಕರು ಅನೇಕ ವಿಧದಲ್ಲಿ, ಓ ಸ್ತೋತ್ರ, ಅನೇಕ ವಿಷಯಗಳನ್ನು ಕಳ್ಕೊಂಡಿರಬಹುದು. ಕೆಲವರು ಆರೋಗ್ಯ ಕಳ್ಕೊಂಡಿರಬಹುದು, ಕೆಲವರು ಅವರ ಜೀವಿತದಲ್ಲಿ ಅತ್ಯಮೂಲ್ಯವಾದ ಸಂಗತಿಗಳನ್ನು ಕಳೆದುಕೊಂಡಿರಬಹುದು. ಆದರೆ ನಿಮಗೊಂದು ಅದ್ಭುತವಾದ ಸಂಗತಿಯನ್ನು ಹೇಳ್ತೇನೆ. ಏನಂತ ಹೇಳಿದ್ರೆ, ನಮ್ಮ ದೇವರು ಕಳೆದು ಹೋದದ್ದನ್ನು ಹುಡುಕುವ ಕರ್ತನು. ಒಬ್ಬ ಕುರುಬನಿಗೆ 100 ಕುರಿಗಳಿದ್ದವು. ಒಂದು ದಿನ ಅವುಗಳಲ್ಲಿ ಒಂದು ಕುರಿ ಕಳೆದು ಹೋಯಿತು. ಅವನೇನು ಮಾಡ್ತಾನೆ? 99 ಕುರಿಗಳನ್ನು ಸುರಕ್ಷಿತವಾಗಿ ಅಡವಿಯಲ್ಲಿ ಬಿಟ್ಟು ಕಳೆದು ಹೋದ ಕುರಿಯನ್ನು ಹುಡುಕಲಿಕ್ಕೆ ಹೊರಟನು. ಕಾಡು, ಬೆಟ್ಟ, ಕಲ್ಲುಗಳು ಎಲ್ಲೆಲ್ಲೂ ಹುಡುಕಿ ಕೊನೆಯದಾಗಿ ಆ ಕುರಿಯನ್ನು ಕಂಡು ಹಿಡಿದು ಬಹು ಸಂತೋಷದಿಂದ ಅದನ್ನು ತನ್ನ ಹೆಗಲಿನ ಮೇಲೆ ಎತ್ತಿಕೊಂಡು ಮನೆಗೆ ಮರಳಿ ಬಂದು ಸ್ನೇಹಿತರನ್ನು ನೆರೆಹೊರೆಯವರನ್ನು ಕರೆದು, ನನ್ನ ಕಳೆದು ಹೋದಂಥ ಕುರಿ ಸಿಕ್ಕಿತು, ನನ್ನೊಂದಿಗೆ ಸಂತೋಷ ಪಡ್ರಿ ಎಂಬುದಾಗಿ ಹೇಳಿದಂತೆ. ಅದೇ ವಿಧದಲ್ಲಿ ಕರ್ತನು ನಮ್ಮನ್ನು ಪ್ರೀತಿಸಿ ಹುಡುಕಿ ಬಂದರು. ತಪ್ಪಿ ಹೋದದ್ದನ್ನು, ಕೆಟ್ಟು ಹೋದದ್ದನ್ನು ಹುಡುಕಿ ರಕ್ಷಿಸಲಿಕ್ಕೆ ಬಂದರು. ಮಾನಸಾಂತರ ಪಡುವ ಒಬ್ಬ ಪಾಪಿಯನ್ನು ನೋಡುವಾಗ ತಾನು ಪಟ್ಟ ಕಷ್ಟಗಳನ್ನೆಲ್ಲ ಮರೆತು ಓ ಸ್ತೋತ್ರ ದೇವರು ಸಂತೋಷ ಪಡ್ತಾರೆ. ದೇವರ ಕಡೆಗೆ ತಿರುಗಿಕೊಳ್ಳುವುದಕ್ಕೆ ಅವಶ್ಯವಿಲ್ಲದ 99 ಮಂದಿ ನೀತಿವಂತರಿಗಿಂತ ದೇವರ ಕಡೆಗೆ ತಿರುಗಿಕೊಳ್ಳುವ ಒಬ್ಬ ಪಾಪಿಯ ವಿಷಯವಾಗಿ ಪರಲೋಕದಲ್ಲಿ ಸಂತೋಷ ಉಂಟಾಗುವುದೆಂಬುದಾಗಿ ಬೈಬಲ್ ಹೇಳ್ತದೆ. ಪ್ರೀತಿಯುಳ್ಳ ದೇವಜನರೇ, ನೀವು ಸಂತೋಷವನ್ನು ಕಳ್ಕೊಂಡಿದ್ದೀರಾ, ಸಮಾಧಾನ ಕಳ್ಕೊಂಡಿದ್ದೀರಾ, ಪಾಸ್ಟರ್ ನನ್ನ ಜೀವಿತನೇ ಕಳ್ಕೊಂಡಿದ್ದೀನಿ ಅಂತ ಹೇಳ್ತಾ ಇದ್ದೀರಾ. ದೇವರ ಕಡೆಗೆ ದೃಷ್ಟಿ ಹಾಯಿಸರಿ. ಕಳೆದದ್ದನ್ನು ಹುಡುಕಿ ಬರುವಂಥ ದೇವರು ನಿಮ್ಮನ್ನು ಹುಡುಕಿ ಬಂದು ನಿಮ್ಮ ಜೀವಿತವನ್ನು ತಿರುಗಿ ದೇವರು ಪುನಃ ಸ್ಥಾಪಿಸಲಿಕ್ಕಿದ್ದಾರೆ. ಒಡೆದು ಹೋದ ನಿನ್ನ ಕುಟುಂಬ ಜೀವಿತವನ್ನು ಕಟ್ಟಿಕೊಡಲಿಕ್ಕಿದ್ದಾರೆ. ಕಳೆದುಕೊಂಡದ್ದನ್ನು ದೇವರು ನಿಮಗೆ ಪುನಃ ಕೊಡಲಿಕ್ಕಿದ್ದಾರೆ. ಒಂದು ಸಾಕ್ಷಿಯನ್ನು ನಿಮ್ಮೊಟ್ಟಿಗೆ ಹಂಚಿಕೊಳ್ಳುತ್ತೇನೆ. ಒಬ್ಬ ಐಶ್ವರ್ಯವಂತನ ಮಗನು, ಒಬ್ಬ ಬಡ ವಿಧವೆಯ ಮಗನು ಜೂಜಾಡುತ್ತಿದ್ದಾಗ ಪೊಲೀಸರ ಕೈಗೆ ಸಿಕ್ಕಿಬಿದ್ದರು. ಆ ಇಬ್ಬರನ್ನು ಕೂಡ ಜೈಲಿಗೆ ಹಾಕಿದ್ರು. ಈ ಶ್ರೀಮಂತ ಅವರ ಹತ್ರ ದುಡ್ಡು ಇರುತ್ತೆ ನೋಡ್ರಿ, ಆದ್ದರಿಂದ ಬಂದ ತಕ್ಷಣ ದುಡ್ಡೆಲ್ಲ ಇದು ಮಾಡಿಬಿಟ್ಟು ಅವನಿಗೆ ಜಾಮೀನು ಸಿಕ್ತು, ಹೊರಗಡೆ ಬಂದುಬಿಟ್ಟ. ಆದರೆ ಈ ಬಡ ವಿಧವೆಯ ಬಳಿಯಲ್ಲಿ ಹಣ ಇರಲಿಲ್ಲ. ಆ ಮಗನಿಗೆ ಯಾರೂ ಸಹಾಯ ಮಾಡುವವರು ಇರಲಿಲ್ಲ. ಅವನನ್ನು ಸೆರೆಮನೆಯಲ್ಲಿ ತುಂಬ ದಿನ ಇಟ್ಟಿದ್ರು. ಈ ತಾಯಿ ಅವನು ಹೇಗಾದರೂ ಬಿಡಿಸಬೇಕೆಂಬುದಾಗಿ ಸ್ತೋತ್ರ ಕೂಲಿ ಮಾಡಿ ಕಲ್ಲುಗಳನ್ನು ಹೊಡೆದು ಅವಳು ಸರಿಯಾಗಿ ಊಟ ಮಾಡದೆ ಸ್ತೋತ್ರ ಅನೇಕ ಕಷ್ಟಪಟ್ಟು ಕೆಲವು ತಿಂಗಳುಗಳ ನಂತರ ಮಗನಿಗೆ ಒಂದು ಜಾಮೀನಿಂದ ಹೊರಗಡೆ ತರಲಿಕ್ಕೆ ಕಷ್ಟಪಟ್ಟು ಬಂದು ಆ ಸೆರೆಯ ಕಂಬಿಗಳ ಹಿಂದೆ ನಿಂತಿದ್ದಂಥ ಓ ಸ್ತೋತ್ರ ಮಗನನ್ನು ನೋಡಿ, ಮಗ ನಿನಗೋಸ್ಕರ ಎಷ್ಟು ನಾನು ಕಷ್ಟಪಟ್ಟು ಬಿಡುಗಡೆಗಾಗಿ ನಿನ್ನನ್ನು ಬಿಡಿಸಲಿಕ್ಕೆ ಬಂದಿದ್ದೇನೆ ಅಂತ ಹೇಳಿದಾಗ ಮಗನಿಗೆ ಬಹಳ ದುಃಖ ಆಯ್ತು ರೀ. ಅವನಿಗೆ ಕಣ್ಣೀರು ಉಂಟಾಯಿತು. ಅಯ್ಯೋ, ಆ ಒಂದು ಶ್ರೀಮಂತ ಮಗ, ಅವನಿಗೆ ದುಡ್ಡಿತ್ತು, ಅವನು ಎಸ್ಕೇಪ್ ಆದ, ನನ್ನಮ್ಮ ನನಗೋಸ್ಕರವಾಗಿ ಎಷ್ಟು ಕಷ್ಟಪಟ್ಟು ಜಾಮೀನು ಕೊಡಿಸಿದ್ದಾಳೆ, ಇನ್ನು ಮೇಲೆ ನಾನು ಇಂಥ ಕಾರ್ಯವನ್ನು ನಾನು ಮಾಡುವುದಿಲ್ಲ ಎಂಬುದಾಗಿ ಆ ತಾಯಿಯ ಪ್ರೀತಿಯ ನಿಮಿತ್ತವಾಗಿ ಅವನ ಹೃದಯ ಒಡೆಯಲ್ಪಟ್ಟಿತು. ತಾಯಿಯ ಪ್ರೀತಿಯ ನಿಮಿತ್ತವಾಗಿ, ಅಮ್ಮ ಇನ್ನು ಮೇಲೆ ನಾನು ತಪ್ಪು ಮಾಡೋದಿಲ್ಲಮ್ಮ, ನಾನು ಪಾಪ ಮಾಡೋದಿಲ್ಲಮ್ಮ, ನಿನ್ನನ್ನು ಚೆನ್ನಾಗಿ ನೋಡ್ಕೊಳ್ತೀನಿ ಎಂಬುದಾಗಿ ಹೇಳಿದ. ಪ್ರೀತಿಯುಳ್ಳ ದೇವಜನರೇ, ಅದೇ ವಿಧದಲ್ಲಿ ಕ್ರಿಸ್ತನ ಕಲ್ವಾರಿಯ ತ್ಯಾಗ, ಕ್ರಿಸ್ತನ ಕಲ್ವಾರಿಯ ಪ್ರೀತಿ ನಮ್ಮ ಹೃದಯವನ್ನು ಮುಟ್ಟಲೆ. ಪರಲೋಕವನ್ನು ಬಿಟ್ಟು ಶಿಲುಬೆಗೆ ಅವರನ್ನು ಜಡಿದರು. ಸ್ತೋತ್ರ. ಶಿಲುಬೆಯಲ್ಲಿ ನಮಗಾಗಿ ರಕ್ತವನ್ನು ಸುರಿಸಿದರು. ಯಾವರಿಗೋಸ್ಕರವಾಗಿ ನಾನು ನೀವು ತಪ್ಪಿ ಹೋಗಿದ್ದೆವೋ ನಮ್ಮನ್ನು ಹುಡುಕಿಕೊಂಡು ಪರಲೋಕದ ದೇವರು ಈ ಭೂಮಿಗೆ ಬಂದರು. ಪ್ರೀತಿಯುಳ್ಳ ದೇವಜನರೇ, ಇವತ್ತು ಕೂಡ ಸ್ತೋತ್ರ, ನಮಗಾಗಿ ಹುಡುಕಿ ಬಂದ ಆ ದೇವರನ್ನು, ದೇವರೇ ಇನ್ನು ಮೇಲೆ ನಾನು ನಿನ್ನನ್ನು ಬಿಟ್ಟು ದೂರ ಹೋಗೋದಿಲ್ಲ, ಈ ಪಾಪ ತುಂಬಿದ ಪ್ರಪಂಚದಲ್ಲಿ ಜೀವಿಸೋದಿಲ್ಲ, ನಾನು ನಿನಗಾಗಿ ಬಾಳ್ತೇನೆ ಎಂಬುದಾಗಿ ಒಪ್ಪಿಸಿಕೊಡೋಣ. ಕಳೆದು ಹೋದದ್ದನ್ನು ಕರ್ತನು ಹುಡುಕಿ ಕೊಡುವ ದೇವರಾಗಿದ್ದಾರೆ. ನಾವು ಕಣ್ಗಳನ್ನು ಮುಚ್ಚೋಣ, ನಾವು ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿ ವಾಸ ಮಾಡುವಂಥ ನಮ್ಮ ತಂದೆಯಾದ ದೇವರೇ, ನೀವು ಕಳೆದು ಹೋದದ್ದನ್ನು ಹುಡುಕಿ ಬರುವ ದೇವರು, ಕಳ್ಕೊಂಡದ್ದನ್ನು ತಿರುಗಿ ಕೊಡುವ ದೇವರು. ದೇವರೇ, ಈ ದಿನಗಳಲ್ಲಿ ಸಹ ಅನೇಕರು ಅನೇಕ ವಿಷಯಗಳನ್ನು ಕಳ್ಕೊಂಡಿರಬಹುದು. ಅನೇಕರು ಸ್ವಾಮಿ ನಿಮ್ಮ ಪ್ರಸನ್ನತೆಯನ್ನು ಬಿಟ್ಟು ದೂರ ಹೋಗಿರಬಹುದು, ಪಾಪದ ಬಲೆಯಲ್ಲಿ ಸಿಕ್ಕಿ ಒದ್ದಾಡುತ್ತಿರಬಹುದು. ಎಲ್ಲರಿಗೂ ಸಹಾಯ ಮಾಡ್ರಿ, ಎಲ್ಲರಿಗೂ ಒಂದು ಬಿಡುಗಡೆಯನ್ನು ಕೊಡ್ರಿ. ಯಾರ್ಯಾರು ಯಾವ್ಯಾವ ವಿಷಯವನ್ನು ಕಳ್ಕೊಂಡಿದ್ದಾರೋ ದೇವರೇ ಸ್ತೋತ್ರ, ಆರೋಗ್ಯವನ್ನು ನಷ್ಟಪಟ್ಟುಕೊಂಡಂಥ ಜನರಿಗೆ ಆರೋಗ್ಯವನ್ನು ಕೊಡ್ರಿ. ಜೀವಿತದಲ್ಲಿ ಕೆಲವು ಸಂಗತಿಗಳನ್ನು ಕಳ್ಕೊಂಡವರಿಗೆ ದೇವರೇ ತಿರುಗಿ ಅವರ ಜೀವಿತದಲ್ಲಿ ಕಳ್ಕೊಂಡ ಸಂಗತಿಗಳು ಸಿಗಲಿ. ಅದು ಮಾತ್ರವಲ್ಲ ದೇವರೇ, ನಿಮ್ಮನ್ನೇ ಕಳ್ಕೊಂಡು ದೂರ ಹೋದ ಜನರನ್ನು ಸಹ ನೀವು ಸಂಧಿಸ್ರಿ. ಈ ದಿನ ನಿನ್ನ ಜನರನ್ನು ಬ್ಲೆಸ್ ಮಾಡ್ರಿ. ವಿಶೇಷವಾಗಿ ನನಗೊಂದು ಪ್ರಾರ್ಥನೆಯ ಅವಶ್ಯಕತೆ ಇದೆ, ನನಗೊಂದು ಅದ್ಭುತದ ಅವಶ್ಯಕತೆ ಇದೆ ಎಂಬುದಾಗಿ ಯಾರೆಲ್ಲ ಕಾದಿದ್ದಾರೋ ಒಬ್ಬೊಬ್ಬರ ಜೀವಿತದಲ್ಲಿ ಸಹ ಅದ್ಭುತ ನಡೆಯಲಿ. ನಮ್ಮ ಪ್ರಾರ್ಥನೆ ಕೇಳಿದ ಪ್ರೀತಿಗಾಗಿ ಸ್ತೋತ್ರ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise Lord. ಹಾಗಾದರೆ ನಮ್ಮ ದೇವರು ಕಳೆದು ಹೋದದ್ದನ್ನು ಹುಡುಕಿ ಬರುವಂಥ ದೇವರು ನಿಮ್ಮನ್ನು ಹುಡುಕಿ ಬಂದು ನಿಮ್ಮ ಜೀವಿತದಲ್ಲಿ ಅದ್ಭುತವನ್ನು ಮಾಡಲಿಕ್ಕಿದ್ದಾರೆ. ನಾನು ನಿಮಗಾಗಿ, ನಿಮ್ಮ ಕುಟುಂಬಕ್ಕಾಗಿ ಪ್ರಾರ್ಥಿಸ್ತಾ ಇದ್ದೇನೆ. ನಾಳೆ ಮತ್ತೊಂದು ದೈನಂದಿನ ಜ್ಞಾನದಲ್ಲಿ ನಾನು ನಿಮ್ಮನ್ನು ಸಂಧಿಸಲಿಕ್ಕಿದ್ದೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you all.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ 9:30ಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ 7 ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ 10:30ಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿರಿ.
ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.